ಯಾರಿಗೂ ಹೇಳ್ದೆ ಎಲ್ಲಿಗೋ ಹೋಗಿದ್ದೆ. ಪಾಪ ಬಸ್ರಿ ಹುಡುಗಿ ಗಾಬರಿ ಪಟ್ಕೊಳ್ತಾಳೆ ಅನ್ನೋದಾದ್ರೂ ಗೊತ್ತಾಗಲ್ವಾ ನಿನ್ಗೆ? ಇದ್ಯಾರು?
ನನ್ನನ್ ಕರ್ಕೊಂಡ್ ಬರಕ್ ಬಂದಿದ್ದ ಬಸ್ ಸ್ಟ್ಯಾಂಡ್ಗೆ.
ಬನ್ನಿ.
ಹ್ಮ್ ಹ್ಮ್ ಹ್ಮ್.
ನೀವ್ಯಾರು?
ಸೂಲ್ಗಿತ್ತಿ.
ಸೂಲಗಿತ್ತಿನ? ಯಾಕೆ ಬಂದಿದ್ದು?
ಆ, ಸರಿ ಹೋಯ್ತು. ಇಲ್ಲೆಲ್ಲ ಸೂಲ್ಗಿತ್ತಿರಿಗೆ ಕಲೆಕ್ಟರ್ ಕೆಲ್ಸನಾ? ಯಾರಿವಳು?
ನನ್ನ ಹೆಂಡತಿ ಅವರಮ್ಮ.
ಆ, ಅದಕ್ಕೆ. ಹಾ, ಸರಿ ಹೋಯ್ತು.
ಸೋಮ, ನೀನ್ ಏನ್ ಅನ್ಕೊಂಡಿದ್ಯಾ? ನನ್ ಮಗಳಿಗೆ ಏನಾದ್ರೂ ಆದ್ರೆ?
ಏನಾಗ್ಬಿಡತ್ತೆ? ಹೂವಿನ ಥರ ಹೆರಿಗೆ ಆಗತ್ತೆ, ಒಂದ್ ನೊಣಕ್ ಕೂಡ ಗೊತ್ತಾಗಲ್ಲ.
ಅದೇನ್ ದೊಡ್ಡ ಸಾಧನೆ ಅಲ್ಲ.
ಹಾಗಂತ ಟಿಕೆಟ್ ಕೊಟ್ಟು ಎಲ್ರ ಮುಂದೆ ಹೆರಿಗೆ ಮಾಡ್ಬೇಕಾ? ಹ್ಮ್ ಹ್ಮ್ ಹ್ಮ್.
ಸೋಮನ್, ಇವ್ರಿಲ್ಲೇ ಇದ್ರೆ ನಾನು ನನ್ನ ಮಗಳನ್ನ ಮನೆ ಕರ್ಕೊಂಡು ಹೋಗ್ಬಿಡ್ತೀನಿ.
ಹಾಗಾದ್ರೆ ನೀವಿಬ್ರು ಈಗಲೇ ಹೊರಟ್ಬಿಡಿ.
ನೋಡು, ಏನು ತಗೋಬೇಡ, ಇವಾಗ್ಲೇ ಇಲ್ಲಿಂದ ಹೊರಡೋಣ.
ಎಲ್ಲ ಹೆತ್ತೋರು ಸುಖವಾಗಿ ಹೆರಿಗೆ ಆಗ್ಲಿಂತ ಬಯಸ್ತಾರೆ. ಚಾಕುಲ್ ಕುಯ್ಸೋದಿಕ್ಕೆ ಕರ್ಕೊಂಡೋಗ್ತೀರಾ? ನಾನ್ ಹೆರಿಗೆ ಮಾಡಿರೋ ಅಮ್ಮ ಮಗು ಯಾವತ್ತೂ ಸತ್ತಿಲ್ಲ.
ಬಾ ಮಗಳೇ, ಮನೆಗೆ ಹೋಗೋಣ.
ಬೇಡ ಮಗಳೇ. ಮಗಳೇ.
ಹ್ಮ್ ಹ್ಮ್.
ಬನ್ರಿ, ನಾವು ಹೋಗೋಣ.
ಜಾನಕಿ.
ಬನ್ನಿ.
ಏನ್ರಿ, ಅವ್ರು ಬಂದಿರೋದು ಅಮ್ಮಂಗೆ ಇಷ್ಟ ಆಗಿಲ್ಲ.
ಹ್ಮ್. ಅವ್ರು ಬಂದಿದ್ದು ನಮ್ಮಮ್ಮನಿಗೆ ಮಾತ್ರ ಅಲ್ಲ, ನಿಮ್ಮಮ್ಮ ನಿಮ್ಮಪ್ಪನಿಗೂ ಕೂಡ ಅವ್ರು ಬಂದಿದ್ದು ಇಷ್ಟನೇ ಆಗಲಿಲ್ಲ. ಅಲ್ಲ, ಅವ್ರು ಆಗ್ಲೇ ನಿನ್ ಕಿವಿಲ್ ಬಂದು ಏನೋ ಹೇಳಿದ್ರಲ್ಲ, ಏನದು? ಹ್ಮ್,
ಕೈ ತೆಗೀರಿ.
ಹೇಳೆ. ಹೌದಾ?
ನಾನು 8 ಮಕ್ಕಳನ್ನ ಹೆತ್ತಿದ್ದೀನಿ. ಆಮೇಲೆ ಸೌದೆ ತರಕ್ಕೆ ಬೆಟ್ಟ ಹತ್ತಿ ಹೋಗ್ತಿದ್ದೆ. ಕೆಲಸ ಮಾಡಿದ್ರೆ ಈ ಹೆರಿಗೆ ಸುಲಭ ಆಗ್ಬಿಡತ್ತೆ. ಇವಾಗಿನ ಹೆಣ್ಮಕ್ಳು ಕೆಲಸ ಮಾಡಲ್ವಲ್ಲ, ಕಸ ಗುಡ್ಸಲ್ಲ, ನೀರ್ ತರಲ್ಲ, ಮನೇಲಿ ಅಡಿಗೆ ಮಾಡಲ್ಲ, ಹೆರಿಗೆ ಮಾತ್ರ ಸುಲಭ ಆಗ್ಬೇಕು. ಬಾ ಮಗನೇ. ಹರಳೆಣ್ಣೆ, ಬೇವಿನೆಣ್ಣೆ, ಗಂಧದ ಬೇರು ಮತ್ತೆ ಕಲ್ಸಕ್ರೆ, ಇದನ್ನೆಲ್ಲ ಬೇಗ ಗ್ರಂಥಿಗೆ ಅಂಗಡಿಯಿಂದ ತಂದ್ಬಿಡು.
ಉದ್ಧಾರ ಆದಂಗೆ ಜಾಗ ಬಿಡು.
ಇಷ್ಟ ಆಗಿಲ್ಲ.
ಇಲ್ಲಿ ನೋಡಿ, ದಿನದಲ್ಲಿ 2 ಸಲ ಅವಳಿಗೆ ಹಾಲಿನ ಕಷಾಯ ಮಾಡ್ಕೊಡಿ, ಯಾಕಂದ್ರೆ 8 ತಿಂಗಳಾಯ್ತಲ್ಲ. ಆಮೇಲೆ ನೀವು ಹೇಳಿದ ಔಷಧಿಯಿಂದಾನೇ ನಾನು ಸ್ನಾನ ಮಾಡ್ತಾ ಇದ್ದೀನಿ, ಸರಿನಾ?
ಸರಿ ಬಿಡಪ್ಪ, ಧೈರ್ಯವಾಗಿರು, ಏನೂ ಆಗಲ್ಲ.
ರೀ ರೀ, ಬೇಗ ಬನ್ನಿ, ಬೇಗ ಬನ್ನಿ.
ಲೇ ಲೇ, ಸೋಮನ್ ಮನೆಯಿಂದ ಏನೋ ಶಬ್ದ ಕೇಳ್ತಿದೆ ಕಣೆ.
ಆ ಹುಡ್ಗಿಗ್ ನೋವು ಶುರುವಾಯ್ತು ಅನ್ಸತ್ತೆ, ಹೋಗ್ ನೋಡು ಏನು ಅಂತ.
ಟಾರ್ಚ್ ತಗೋಬಾ ಹೋಗು.
ಏನಾಯ್ತೆ?
ಇವ್ರು ಅಲ್ಲಾಡ್ತಾನೆ ಇಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತೆ.
ಏನಾಯ್ತು
ಇವ್ರಿಗೆ?
ಅಯ್ಯೋ, ನಮ್ ನಿದ್ದೆ ಹಾಳ್ ಮಾಡಕ್ಕೆ ಅಂತಾನೆ ಬಂದಿದ್ದಾಳೆ ಶನಿ.
ಬಂದಾಗಿಂದ ಕೂತೆ ಇದ್ನಲ್ಲ, ಸಾಲ್ದಿಕ್ಕೆ ಹುರ್ಗಡ್ಲೆ ಬೇರೆ ತಿನ್ಬಿಟ್ಟೆ, ಅವಾಗ ಶುರು ಆಯ್ತು.
ಒಂದ್ ಕೆಲಸ ಮಾಡಿ, ಹೋಗಿ ಜೀರಿಗೆ ನೀರು ತಗೊಂಡ್ ಬನ್ನಿ, ಕಮ್ಮಿ ಆಗ್ಬೋದು.
ಏಯ್, ಈ ವಯಸ್ಸಾದವಳ ಕೈಲಿ ಅವಳಿಗೆ ಹೆರಿಗೆ ಮಾಡಿಸ್ತೀಯಾ?
ನೀವ್ ಮಾಡಿರೋ ಅಡಿಗೆಯಿಂದಾನೇ ನನ್ಗೆ ಈ ತರ ಆಗಿದ್ದು.
ಸಿಕ್ ಸಿಕ್ಕಿದೆಲ್ಲ ತಿಂತಾ ಇದ್ರೆ ಹೀಗೆ ಆಗೋದು. ಅವಳಿಗೆ ಇಷ್ಟ ಅಂತ ಆಸೆ ಆಗಿ ಮಾಡಿದ್ದೆಲ್ಲ ಇವಳೇ ಅರ್ಧ ತಿಂದ್ ಮುಗ್ಸಿದಾಳೆ.
ಒಂಚೂರಷ್ಟೇ.
ಏನ್
ತಿಂದ್ರಿ?
ತರುಣಿ ಪುಷ್ಟಿ.
ಏನೋ ಏನೋ ಆಯ್ತು?
ಏನಿಲ್ಲ ಏನಿಲ್ಲ, ಒಂಚೂರು ಗ್ಯಾಸ್ಟ್ರಿಕ್ ಆಗಿದೆ ಅಷ್ಟೇ.
ಅಯ್ಯೋ ಮಗಳೇ, ಏನಾಯ್ತು?
ತುಂಬಾ ನೋವಾಗ್ತಿದೆ.
ಬೇಗ ಎಬ್ಸು, ಹಾಸ್ಪಿಟಲ್ ಕರ್ಕೊಂಡು
ಏನಮ್ಮ ನೀನು ಇದಕ್ಕೆಲ್ಲ ಆಸ್ಪತ್ರೆ ಕರ್ಕೊಂಡು ಹೋಗೋದಾ? ಕರ್ಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸು.
ಕರ್ಕೊಂಡು ಹೋಗ್ಬೇಕು.
ಹುಷಾರಾಗಿ ಕರ್ಕೊಂಡು
ಬೇಗ ಗಾಡಿ ತಗೊಂಡ್ ಬಂದು ಹಾಸ್ಪಿಟಲ್ ಕರ್ಕೊಂಡು
ಹೋಗು.
ದೇವನಣ್ಣ, ನಾನು ಸಜಿ.
ನಿಧಾನ.
ಏನಾಗಲ್ಲ ಏನಾಗಲ್ಲ ಏನಾಗಲ್ಲ.
ಏನು ಹೆದರ್ಕೋಬೇಡ, ಹೆದರ್ಕೋಬೇಡ.
ಏನಾಗಲ್ಲ ಏನಾಗಲ್ಲ ಏನಾಗಲ್ಲ.
ಹುಷಾರು ಹುಷಾರು, ಮಲಗಿಸು.
ಮಲ್ಗು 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 ಮಲ್ಗು.
ನಿಧಾನ.
ಶಾಲಿನಿ.
ಹೆದರ್ಕೋಬೇಡ. ಏನಾಗಿಲ್ಲ ಏನಾಗಿಲ್ಲ.
ಶಾಲಿನಿ, ಒಂದ್ ಸ್ವಲ್ಪ ಹೊತ್ತಷ್ಟೇ.
ಬಿಸಿನೀರ್ ತಗೊಂಡ್ ಬಾ, ಹೋಗು ಬೇಗ ಹೋಗು.
ಹೋಗ್ಬೇಡಿ.
ಹೆದರ್ಕೋಬೇಡ ಹೆದರ್ಕೋಬೇಡ, ಬೇಗ ಹೋಗು. ಸಮಾಧಾನ ಮಾಡ್ಕೋ, ಏನೂ ಆಗಲ್ಲ.
ಒಂದ್ ಸ್ವಲ್ಪ ತಡ್ಕೊ, ಒಂದ್ ಸ್ವಲ್ಪ ತಡ್ಕೊ, ಸರಿ ಹೋಗುತ್ತೆ.
ಬೇಗ ಹೋಗಿ ನಿನ್ ಹೆಂಡತಿನ ಕರ್ಕೊಂಡ್ ಬಾ. ನನ್ ಸೊಸೆ ಹತ್ರ ಮಗ ಮತ್ತೆ ಆಯ ಇದಾರೆ. ಬೇಗ ಬಾ, ನಿಧಾನ ಮಾಡ್ಬೇಡ, ಬೇಗ ಬಾ.
ಶಾಲಿನಿ, ಭಯ ಪಡ್ಬೇಡ, ಶಾಲಿನಿ ಭಯ ಪಡಬೇಡ ಶಾಲಿನಿ, ನಾವೆಲ್ಲ ಇಲ್ಲೇ ಇದೀವಿ. ನಾನು ಅಮ್ಮ ಎಲ್ರೂ ಇಲ್ಲೇ ಇದೀವಿ. ನೀನ್ ಏನ್ ಮಾಡ್ತಾ ಇದ್ದೀರಾ?
ಹೆರಿಗೆ ಆಗತ್ತೆ, ಬೇಗ ಬಟ್ಟೆ ತಗೊಂಬಾ.
ಶಾಲಿನಿ, ಶಾಲಿನಿ ಒಂದ್ ಸ್ವಲ್ಪ ತಡ್ಕೊಂಬಿಡಮ್ಮ.
ಅಯ್ಯೋ, ಬಟ್ಟೆ ತಗೊಂಬಾ.
ಶಾಲಿನಿ ಬಂದೆ ಬಂದೆ, ಈಗ್ಲೇ ಬಂದೆ ಇರು.
ಸುಮ್ನೆ ಕಿರ್ಚಬೇಡ, ಹೆದರ್ಕೋಬೇಡ. ನೋವು ಬಂದಾಗ ಬಲವಂತವಾಗಿ ಮುಕ್ಕು, ಕಿರ್ಚಬೇಡ.
ಅಯ್ಯೋ ದೇವ್ರೆ, ನನ್ ಸೊಸೆ ಮೊಮ್ಮಗುಗೆ ಏನು ಆಗ್ಬಾರ್ದು. ನಾನ್ ಬಂದು ನಿನ್ಗೆ ಹರಕೆ ತೀರಿಸ್ತೀನಿ.
ಏನೇನ್ರಿ?
ಮೊದ್ಲು ನನ್ ಸೊಸೆಗೆ ಡೆಲಿವರಿ ಆಗ್ಲಿ, ಆಮೇಲೆ ಆ ಮುದ್ಕಿಗೆ ಸರಿಯಾಗಿ ಮಾಡ್ತೀನಿ. ಬಂದಿಯಾ? ಸ್ವಲ್ಪ ಬಿಸಿನೀರ್ ಕಾಯಿಸ್ಕೊಂಡ್ ಬರ್ತೀಯಾ? ಅಲ್ಲಿ ಯಾರು ಇಲ್ಲ, ನಾನು ಹೋಗಿ ನೋಡ್ತೀನಿ. ಬೇಗ ಬೇಗ ಸ್ವಲ್ಪ ಬಿಸಿನೀರ್ ತಂದ್ಬಿಡು, ಬೇಗ.
ಶಾಲಿನಿ, ಶಾಲಿನಿ ಏನು ಹೆದರ್ಕೋಬೇಡ ಶಾಲಿನಿ. ಶಾಲಿನಿ
ಅಳೋದ್ ಬಿಟ್ಟು ಮುಕ್ಕಮ್ಮ. ಅಯ್ಯೋ ಮುಕ್ಕು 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 ಮುಕ್ಕು, ಅಳೋದ್ನ ನಿಲ್ಸು. ಕಾಲ್ ಸರಿಯಾಗಿಟ್ಟು ಮುಕ್ಕು ಮುಕ್ಕು.
ಶಾಲಿನಿ ಒಂಚೂರು ಪ್ರೆಷರ್ ಕೊಡು ಶಾಲಿನಿ.
ಹಂಗೆ ಮುಕ್ಕಮ್ಮ. ಮುಕ್ಕು ಮುಕ್ಕು, ನಿನ್ ಕೈಯಲ್ಲಿ ಆಗತ್ತೆ, ಸ್ವಲ್ಪ ಜೋರಾಗಿ ತಳ್ಳು.
ನಿನ್ಗೆ ಪ್ರಜ್ಞೆ ತಪ್ತಾ ಇದೆಯೇನೋ? ಹೋಗು ಆ ಕಡೆ.
ಆಗತ್ತೆ, ಹಂಗೆ ಹಂಗೆ. ತಳ್ಳು ತಳ್ಳು.
ಕಾರಣ ನೀನೇ ಕಣೋ.
ಇನ್ನು ಇನ್ನು ಜೋರಾಗಿ ತಳ್ಳು. ಮುಕ್ಕು ಮುಕ್ಕು, ಜೋರಾಗಿ ಜೋರಾಗಿ.
ಏನು ಆಗಲ್ಲ, ಧೈರ್ಯವಾಗಿರು.
ಹಂಗೆ ಹಂಗೆ.
ಶಾಲಿನಿ ಧೈರ್ಯವಾಗಿರು ಶಾಲಿನಿ. ಶಾಲಿನಿ
ನಿಲ್ಸು ನಿಲ್ಸು ನಿಲ್ಸು, ಸ್ವಲ್ಪ ಬೇಗ ತೆಗಿಯಪ್ಪ.
ಅಯ್ಯೋ ದೇವ್ರೆ, ನನ್ ಮಗಳು.
ಮಗಳೇ ಬರ್ತೀನಿ ರೇ.
ಬೇಗ ಬನ್ನಿ. ಇವ್ರು ಏನ್ ಮಾಡ್ತಿದ್ದಾರೆ ಅಲ್ಲಿ? ಬೇಗ ಬನ್ನಿ.
ಶಾಲಿನಿ ಧೈರ್ಯವಾಗಿರು.
ಮುಕ್ಕಮ್ಮ, ಮುಕ್ಕು ಬೇಗ.
ಶಾಲಿನಿ ಏನಾಗಲ್ಲ.
ಚೆನ್ನಾಗ್ ಮುಕ್ಕು.
ಶಾಲಿನಿ ಒಂಚೂರು ತಡ್ಕೊ ಶಾಲಿನಿ. ನಿನ್ ಕೈಯಲ್ಲಿ ಆಗುತ್ತೆ ಶಾಲಿನಿ, ಟ್ರೈ ಮಾಡು.
ಜೋರಾಗಿ.
ಆ ತಲೆ ಕೆಟ್ಟವ್ನ್ಗೆ ನನ್ ಮಗಳನ್ನ ಕೊಡೋದ್ ಬೇಡ ಅಂತ ಸಾವಿರ ಸಲ ಹೇಳ್ದೆ.
ಅಯ್ಯೋ ನಿಂತವನಂತ ನಾನೇನ್ ಕನ್ಸ್ಕೊಂಡಿದ್ನಾ?
ಬೇಗ ಬಾ ಬೇಗ.
ಶಾಲಿನಿ ನೀನ್ ಸ್ವಲ್ಪ ಟ್ರೈ ಮಾಡು ಶಾಲಿನಿ.
ಮುಕ್ಕು, ಏನು ಆಗಲ್ಲ.
ಮುಕ್ಕು
ಮುಕ್ಕಮ್ಮ, ಏನು ಆಗಲ್ಲ.
ಶಾಲಿನಿ ಶಾಲಿನಿ ಹೆದರ್ಕೋಬೇಡ ಶಾಲಿನಿ.
ಬಂದ್ಬಿಡ್ತು ಬಂದ್ಬಿಡ್ತು. ಚೆನ್ನಾಗ್ ಮುಕ್ಕು, ಚೆನ್ನಾಗ್ ಮುಕ್ಕು.
ಶಾಲಿನಿ.
ಮುಕ್ಕು, ಮುಕ್ಕು ಮುಕ್ಕು, ಚೆನ್ನಾಗ್ ಮುಕ್ಕು.
ಶಾಲಿನಿ ಇನ್ನೇನ್ ಮುಗೀತು.
ಆಯ್ತು, ಬಂದ್ಬಿಡ್ತು.
ಶಾಲಿನಿ.
ದೇವ್ರೇ.
ದೇವ್ರೆ,
ಹೋಗ್ ಹೋಗ್ ನೋಡು. ನೀವು ಹೋಗ್ರಪ್ಪ, ನೀವಿನ್ನು ಹೋಗ್ಬೋದು. ನಾಳೆ ಬಂದು ಸಿಗ್ತೀನಿ.
ಆಯ್ತಣ್ಣ.
ತಾತ ಆಗ್ಬಿಟ್ರಿ ತಾತ.